Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿಯವರ ಕಥಾಮೃತ ಒಂಬತ್ತು, Alankaravathilambhaka. ನಿಶುಂಭಭರನಮ್ರೋರ್ವೀರ್ಖರ್ವಿತಾ ಪರ್ವತಾ ಅಪಿ ಯಂ ನಮಂತೀವ ನೃತ್ಯಂತಂ ನಮಾಮಸ್ತಂ ವಿನಾಯಕಂ. ತರಂಗ ಒಂದು. ನರವಾಹನದತ್ತನು ಒಂದು ಸಾರಿ ಗೋಮುಖನೊಡನೆ ಬೇಟೆಗೆ ಹೊರಟು ಒಂದು ದೊಡ್ಡ ಕಾಡನ್ನು ಪ್ರವೇಶಿಸಿದನು. ಅಲ್ಲಿ ದಿವ್ಯವಾದ ವೀಣಾಗಾನದಿಂದ ಒಡಗೂಡಿದ ಸಂಗೀತವನ್ನು ಕೇಳಿ ಅದನ್ನು ಹಿಡಿದು ಹೋಗಲು ಸ್ವಲ್ಪ ದೂರದಲ್ಲಿ ಒಂದು ಶಿವದೇವಾಲಯ ಸಿಕ್ಕಿತು. ಅಲ್ಲಿ ದೇವಕನ್ಯೆಯೊಬ್ಬಳು ತನ್ನ ಕನ್ಯಾಪರಿವಾರದೊಡನೆ ಕುಳಿತು ವೀಣೆ ಬಾರಿಸುತ್ತಿದ್ದಳು. ಒಬ್ಬರನ್ನೊಬ್ಬರು ನೋಡಿ ಇಬ್ಬರೂ ಮುಗ್ಧರಾದರು. ಅವಳು ಯಾರು ಎಂದು ಗೋಮುಖನು ಅವಳ ಸಖಿಯರನ್ನು ಕೇಳಬೇಕೆಂದಿರುವಷ್ಟರಲ್ಲಿಯೇ ಅವಳ ಹಿಂದೆ ಅವಳಂತೆಯೇ ಇದ್ದ ಪ್ರೌಢ ವಯಸ್ಸಿನ ವಿದ್ಯಾಧರಿಯೊಬ್ಬಳು ಅಂತರಿಕ್ಷದಿಂದ ಬಂದು ಇಳಿದಳು. ಕನ್ಯೆಯು ಅವಳಿಗೆ ನಮಸ್ಕರಿಸಿದಳು. ಹಿರಿಯಳು, ವಿದ್ಯಾಧರ ಚಕ್ರವರ್ತಿಯು ನಿನಗೆ ಪತಿಯಾಗಲಿ ಎಂದು ಆಶೀರ್ವದಿಸಿದಳು. ನರವಾಹನದತ್ತನು ಆಕೆಗೆ ನಮಸ್ಕರಿಸಿ ಆಶೀರ್ವಾದ ಪಡೆದು, ಅಮ್ಮ, ಈ ಕನ್ಯೆ ಯಾರು, ನಿನಗೇನಾಗಬೇಕು ಎಂದು ಕೇಳಲು ಅವಳು ಹೀಗೆಂದಳು. ಹಿಮಾಲಯ ಪರ್ವತದಲ್ಲಿ ಶ್ರೀಸುಂದರಪುರವೆಂಬ ಊರು ಇದೆ. ಅಲ್ಲಿ ಅಲಂಕಾರಶೀಲನೆಂಬ ವಿದ್ಯಾಧರೇಶ್ವರನಿದ್ದಾನೆ. ಅವನ ಹೆಂಡತಿಯಾದ ಕಾಂಚನ ಪ್ರಭೆಯಲ್ಲಿ ಧರ್ಮಶೀಲನೆಂಬ ಮಗನಾದನು. ಅವನು ವಿದ್ಯಾವಂತನಾಗಿ ಯೌವನಕ್ಕೆ ಬರಲು ರಾಜನು ಅವನನ್ನು ಯುವರಾಜನಾಗಿ ಮಾಡಿದನು. ಆಮೇಲೆ ಒಬ್ಬಳು ಹುಡುಗಿ ಹುಟ್ಟಿದಳು. ಅವಳು ಹುಟ್ಟುತ್ತಿದ್ದ ಹಾಗೆಯೇ ಇವಳು ನರವಾಹನದತ್ತ ಚಕ್ರವರ್ತಿಯ ಹೆಂಡತಿಯಾಗುತ್ತಾಳೆ ಎಂದು ದಿವ್ಯವಾಣಿಯಾಯಿತು. ರಾಜನು ಅವಳಿಗೆ ಅಲಂಕಾರವತಿ ಎಂದು ಹೆಸರಿಟ್ಟು ಬೆಳೆಸಿದನು. ವಯಸ್ಸು ಬಂದ ಮೇಲೆ ಅವಳು ಭಕ್ತಿಯಿಂದ ನಾನಾ ಶಿವದೇವಾಲಯಗಳಿಗೆ ಹೋಗಲು ಮೊದಲು ಮಾಡಿದಳು. ಈ ಮಧ್ಯೆ ಧರ್ಮಶೀಲನು ವೈರಾಗ್ಯ ತಾಳಿ ತಪಸ್ಸಿಗೆ ಹೋಗುತ್ತೇನೆ ಎಂದನು. ತಂದೆಯು ಎಷ್ಟು ಬೇಡವೆಂದರೂ ಕೇಳಲಿಲ್ಲ. ಆದ್ದರಿಂದ ತಂದೆಯು, ಹುಡುಗನಾದ ನಿನಗೇ ಇಷ್ಟು ವೈರಾಗ್ಯವಾದರೆ ಮುದುಕನಾದ ನನಗೆ ಬೇಡವೇ ಎಂದು ಹೆಂಡತಿಯನ್ನು ಕರೆದು, ಇನ್ನೊಂದು ವರ್ಷಕ್ಕೆ ಅಲಂಕಾರವತಿಗೆ ಕಂಕಣ ಪ್ರಾಪ್ತಿ ಇದೆ, ಅವಳನ್ನು ನರವಾಹನದತ್ತನಿಗೆ ಕೊಟ್ಟು ಮದುವೆ ಮಾಡತಕ್ಕದ್ದು, ಅವನೇ ಈ ಪುರವನ್ನು ಆಳುತ್ತಾನೆ ಎಂದು ಹೇಳಿ ಮಗನೊಡನೆ ತಪಸ್ಸಿಗೆ ಹೊರಟು ಹೋದನು. ಅಲಂಕಾರವತಿಯು ಕ್ಷೇತ್ರದಿಂದ ಕ್ಷೇತ್ರಕ್ಕೆ ಹೋಗುತ್ತಿರಲು ಒಂದು ಸಾರಿ ಪ್ರಜ್ಞಪ್ತಿ ವಿದ್ಯೆಯು ಕಾಶ್ಮೀರಕ್ಕೆ ಹೋಗಿ ಅಲ್ಲಿನ ಶಿವಕ್ಷೇತ್ರಗಳಲ್ಲಿ ಪೂಜೆ ನಡೆಸು, ವಿದ್ಯಾಧರ ಚಕ್ರವರ್ತಿಯಾದ ನರವಾಹನದತ್ತನನ್ನು ಅನಾಯಾಸವಾಗಿ ಪಡೆಯುತ್ತೀಯೇ ಎಂದಿತು. ಅದರಂತೆ ಅವಳು ತಾಯಿಯ ಜೊತೆಯಲ್ಲಿ ನಂದಿ ಕ್ಷೇತ್ರ, ಮಹಾದೇವಗಿರಿ ಮುಂತಾದ ಸ್ಥಳಗಳಿಗೆ ಹೋಗಿ ಬಂದಳು. ಇವಳೇ ಆ ಅಲಂಕಾರವತಿ, ನಾನೇ ಅವಳ ತಾಯಿ. ಈಗ ಅವಳು ನನಗೆ ಹೇಳದೆಯೇ ಈ ಶಿವಾಲಯಕ್ಕೆ ಬಂದಳು. ಪ್ರಜ್ಞಪ್ತಿ ವಿದ್ಯೆಯಿಂದ ಅವಳು ಇಲ್ಲಿದ್ದಾಳೆಂದೂ ನೀನು ಇಲ್ಲಿಗೆ ಬಂದಿದ್ದೀಯೆಂದೂ ತಿಳಿದು ನಾನು ಇಲ್ಲಿಗೆ ಬಂದೆ. ದೇವತಾವಾಣಿಯನ್ನು ಅನುಸರಿಸಿ ಅವಳನ್ನು ಮದುವೆ ಮಾಡಿಕೊ. ನಾಳೆಯೇ ಅದಕ್ಕೆ ಗೊತ್ತಾದ ಲಗ್ನವಾಗಿದೆ. ಇಂದು ನೀನು ಕೌಶಾಂಬಿಗೆ ಹೋಗು, ನಾವು ಇಲ್ಲಿಂದ ಹೋಗುತ್ತೇವೆ. ನಾಳೆ ಬೆಳಗ್ಗೆ ಅಲಂಕಾರಶೀಲ ರಾಜನು ತಪೋವನದಿಂದ ಬಂದು ಇವಳನ್ನು ನಿನಗೆ ಮದುವೆ ಮಾಡಿಕೊಡುತ್ತಾನೆ. ಅವಳ ಈ ಮಾತನ್ನು ಕೇಳಿ ಅಲಂಕಾರವತಿಗೂ ನರವಾಹನದತ್ತನಿಗೂ ಹೇಗೆ ಹೇಗೋ ಆಯಿತು. ಈ ಒಂದು ರಾತ್ರಿಯನ್ನು ಕಳೆಯುವುದು ಹೇಗೆ ಅನ್ನಿಸಿತು. ಸಂಜೆಯ ಹೊತ್ತಿಗೆ ಕಣ್ಣೀರು ಹಾಕುತ್ತಿದ್ದ ಅವರನ್ನು ನೋಡಿ ಕಾಂಚನ ಪ್ರಭೆಯು, ಇದೇನು ಒಂದು ರಾತ್ರಿ ಬಿಟ್ಟಿರುವುದಕ್ಕೆ ಇಷ್ಟು ಒದ್ದಾಡುತ್ತೀರಿ? ಧೈರ್ಯಶಾಲಿಗಳಾದವರು ಗೊತ್ತುಗುರಿಯಿಲ್ಲದಷ್ಟು ಕಾಲ ವಿರಹವನ್ನು ಸಹಿಸುತ್ತಾರೆ. ರಾಮಭದ್ರನ ಮತ್ತು ಸೀತಾದೇವಿಯ ಕಥೆಯನ್ನು ಹೇಳುತ್ತೇನೆ ಕೇಳಿ ಎಂದು ಅದನ್ನು ಹೇಳಿದಳು. ರಾಮಾಯಣದ ಕಥೆ. ಹಿಂದೆ ಅಯೋಧ್ಯಾಧಿಪತಿಯಾದ ದಶರಥ ಮಹಾರಾಜನಿಗೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಂಬ ಮಕ್ಕಳಿದ್ದರು. ಅವರಲ್ಲಿ ರಾಮನೇ ಹಿರಿಯ. ಅವನು ರಾವಣನ ಸಂಹಾರಕ್ಕಾಗಿ ವಿಷ್ಣುವಿನ ಅಂಶದಿಂದ ಅವತಾರ ಮಾಡಿದ್ದನು. ಜನಕರಾಜನ ಮಗಳಾದ ಸೀತೆಯು ಅವನಿಗೆ ಪ್ರಾಣಪ್ರಿಯೆಯಾದ ಹೆಂಡತಿಯಾದಳು. ದಶರಥನು ವಿಧಿಪ್ರೇರಿತನಾಗಿ ಭರತನಿಗೆ ರಾಜ್ಯ ಕೊಟ್ಟು ರಾಮನನ್ನು ಸೀತಾಲಕ್ಷ್ಮಣರೊಡನೆ ಕಾಡಿಗೆ ಕಳುಹಿಸಿದನು. ಅಲ್ಲಿ ರಾವಣನು ಮಾಯೆಯಿಂದ ಸೀತೆಯನ್ನು ಅಪಹರಿಸಿ ದಾರಿಯಲ್ಲಿ ಜಟಾಯುವನ್ನು ಕೊಂದು ಅವಳನ್ನು ಲಂಕೆಗೆ ತೆಗೆದುಕೊಂಡು ಹೋದನು. ವಿರಹಿಯಾದ ರಾಮನು ವಾಲಿಯನ್ನು ಕೊಂದು ಸುಗ್ರೀವನ ಸ್ನೇಹದಿಂದ ಮಾರುತಿಯನ್ನು ಕಳುಹಿಸಿ ಅವಳ ವೃತ್ತಾಂತವನ್ನು ತಿಳಿದುಕೊಂಡು ಸಾಗರಕ್ಕೆ ಸೇತುವೆ ಕಟ್ಟಿ ರಾವಣನನ್ನು ಕೊಂದು ಲಂಕೆಯನ್ನು ವಿಭೀಷಣನಿಗೆ ಕೊಟ್ಟು ಸೀತೆಯನ್ನು ತಂದನು. ಊರಿಗೆ ಹಿಂದಿರುಗಿ ಬಂದ ಮೇಲೆ ಭರತನು ರಾಜ್ಯವನ್ನು ಅರ್ಪಿಸಲು ಅದನ್ನು ಆಳುತ್ತಿದ್ದನು. ಸೀತೆಯು ಗರ್ಭಿಣಿಯಾದಳು. ಪ್ರಜೆಗಳ ನಡತೆಯನ್ನು ಅರಿಯುವ ಉದ್ದೇಶದಿಂದ ಅವನು ಅಲ್ಪ ಪರಿವಾರದೊಡನೆ ಸಂಚರಿಸುತ್ತಿದ್ದಾಗ ಒಂದು ಸಾರಿ ಒಬ್ಬ ಮನುಷ್ಯನು ತನ್ನ ಹೆಂಡತಿಯನ್ನು ಇವಳು ಮತ್ತೊಬ್ಬನ ಮನೆಗೆ ಹೋಗಿದ್ದಳು ಎಂದು ತಪ್ಪು ಹೊರಿಸಿ ಮನೆ ಬಿಟ್ಟು ಹೊರಡಿಸುತ್ತಿದ್ದನು. ಅವಳು ರಾಕ್ಷಸನ ಮನೆಯಲ್ಲಿದ್ದ ಸೀತೆಯನ್ನೇ ರಾಮದೇವನು ಬಿಡಲಿಲ್ಲ. ಇವನು ಅವನಿಗಿಂತ ಹೆಚ್ಚು ನೆಂಟರ ಮನೆಗೆ ಹೋಗಿ ಬಂದ ನನ್ನನ್ನು ಬಿಡುತ್ತಾನೆ ಎಂದಳು. ದೊರೆಯಾದ ರಾಮನು ಇದನ್ನು ಕೇಳಿ ಖಿನ್ನನಾಗಿ ಮನೆಗೆ ಬಂದು ಲೋಕಾಪವಾದ ಭೀತಿಯಿಂದ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟನು. ಯಶಸ್ಸು ಬೇಕೆನ್ನುವವನು ವಿರಹವನ್ನಾದರೂ ಸಹಿಸಿಕೊಂಡಾನು, ಕೆಟ್ಟ ಹೆಸರನ್ನು ಸಹಿಸುವುದಿಲ್ಲ.
ಗರ್ಭಿಣಿಯಾಗಿದ್ದ ಅವಳು ದೈವದಿಂದ ವಾಲ್ಮೀಕಿಯ ಆಶ್ರಮವನ್ನು ಸೇರಿದಳು. ಆ ಋಷಿಯು ಅವಳನ್ನು ಸಮಾಧಾನ ಮಾಡಿ ಅಲ್ಲಿ ಎಡೆಮಾಡಿಕೊಟ್ಟನು. ಅಲ್ಲಿದ್ದ ಮುನಿಗಳು, ಸೀತೆಯಲ್ಲಿ ತಪ್ಪಿರಬೇಕು, ಇಲ್ಲದಿದ್ದರೆ ಅವಳ ಗಂಡನು ಏಕೆ ಬಿಟ್ಟಾನು? ಇಂಥವಳನ್ನು ನಿತ್ಯವೂ ನೋಡುವುದರಿಂದ ನಮಗೆ ಪಾಪ ತಟ್ಟುತ್ತದೆ. ವಾಲ್ಮೀಕಿಯಂತೂ ಅವಳನ್ನು ಆಶ್ರಮದಿಂದ ಹೊರದೂಡುವ ಹಾಗಿಲ್ಲ. ಅವಳನ್ನು ನೋಡುವುದರಿಂದ ತನಗೆ ಬರುವ ಪಾಪವನ್ನು ತಪಸ್ಸಿನಿಂದ ಹೋಗಲಾಡಿಸಿಕೊಳ್ಳುತ್ತಾನೆ. ನಾವು ಇನ್ನಾವುದಾದರೂ ಒಂದು ಆಶ್ರಮಕ್ಕೆ ಹೋಗೋಣ ಎಂದು ಮಾತನಾಡಿಕೊಂಡರು. ಅದನ್ನು ತಿಳಿದ ವಾಲ್ಮೀಕಿಯು ಅವರಿಗೆ, ಇವಳು ಪರಿಶುದ್ಧಳು, ಅದರಲ್ಲಿ ಸಂದೇಹವಿಲ್ಲ, ನಾನು ಧ್ಯಾನದಿಂದ ಕಂಡುಕೊಂಡಿದ್ದೇನೆ ಎಂದು ಹೇಳಿದನು. ಆದರೂ ಅವರಿಗೆ ನಂಬಿಕೆ ಹುಟ್ಟಲಿಲ್ಲ. ಆಗ ಸೀತೆಯು, ಪೂಜ್ಯರೇ, ನಿಮಗೆ ಹೇಗೆ ಬೇಕೋ ಹಾಗೆ ಪರೀಕ್ಷಿಸಿ, ನಾನು ಅಶುದ್ಧಳೆಂದಾದರೆ ನನ್ನ ತಲೆ ಕಡಿದು ಬಿಡಿ ಎಂದಳು. ಆ ಮಾತನ್ನು ಕೇಳಿ ಅವರಿಗೆ ಕರುಣೆ ಹುಟ್ಟಿ, ಇಲ್ಲಿ ಟೀಟಿಭ ಸರಸ್ಸೆಂಬ ಒಂದು ತೀರ್ಥವಿದೆ, ಅಲ್ಲಿ ಹಿಂದೆ ಸಾಧ್ವಿಯಾಗಿದ್ದ ಟೀಟಿಭೆಯೊಬ್ಬಳಲ್ಲಿ ಪರಸಂಗವನ್ನು ಅಶಂಕಿಸಿ ಗಂಡನು ಸುಮ್ಮನೆ ದೂರಲು ಅವಳು ಅಸಹಾಯಳಾಗಿ ಲೋಕಪಾಲಕರನ್ನು ಶರಣು ಹೊಂದಿದಳು. ಅವಳ ಶುದ್ಧಿ ಪರೀಕ್ಷೆಗಾಗಿ ಅದು ನಿರ್ಮಿತವಾಯಿತು. ಅದರಲ್ಲಿ ಈ ರಾಮನ ಹೆಂಡತಿಯೂ ತನ್ನ ಪರಿಶುದ್ಧತೆಯನ್ನು ತೋರಿಸಲಿ ಎಂದರು. ಅವಳು ಅಲ್ಲಿಗೆ ಹೋಗಿ, ಅಮ್ಮ ವಸುಂಧರೆ, ಆರ್ಯಪುತ್ರನನ್ನು ಬಿಟ್ಟು ಮತ್ತಾರ ಮೇಲಾದರೂ ನನಗೆ ಕನಸಿನಲ್ಲಿಯಾದರೂ ಮನಸ್ಸು ಹೋಗದಿದ್ದರೆ ನಾನು ಈ ಸರೋವರದ ಆಚೆಯ ದಡವನ್ನು ಸೇರುವಂತಾಗಲಿ ಎಂದು ನೀರಿಗೆ ಇಳಿದಳು. ಭೂದೇವಿಯು ಪ್ರತ್ಯಕ್ಷಳಾಗಿ ಅವಳನ್ನು ತೊಡೆಯ ಮೇಲೆ ಕೂರಿಸಿ ಕರೆದುಕೊಂಡು ಹೋಗಿ ಆಚೆಯ ದಡವನ್ನು ಮುಟ್ಟಿಸಿದಳು. ಆಗ ಮುನಿಗಳೆಲ್ಲ ಆ ಮಹಾಪತಿವ್ರತೆಗೆ ನಮಸ್ಕಾರ ಮಾಡಿ ಇಂಥವಳನ್ನು ಬಿಟ್ಟಿದ್ದಕ್ಕಾಗಿ ರಾಮನನ್ನು ಶಪಿಸುವುದರಲ್ಲಿದ್ದರು. ಆಗ ಸೀತೆಯು, ಆರ್ಯಪುತ್ರನಿಗೆ ಅಮಂಗಲವನ್ನು ನೆನೆಯಬೇಡಿ, ಈ ಪಾಪಿಷ್ಠೆಯಾದ ನನಗೆ ಶಾಪ ಕೊಡಿ, ನಿಮಗೆ ಕೈ ಮುಗಿಯುತ್ತೇನೆ ಎಂದು ಅದನ್ನು ತಪ್ಪಿಸಿದಳು. ಮುನಿಗಳು ಅದರಿಂದ ಸಂತುಷ್ಟರಾಗಿ ಅವಳಿಗೆ ಗಂಡು ಮಗು ಹುಟ್ಟಲಿ ಎಂದು ಆಶೀರ್ವಾದ ಮಾಡಿದರು. ಆಮೇಲೆ ಅವಳು ಆ ಆಶ್ರಮದಲ್ಲಿ ಇದ್ದುಕೊಂಡು ಒಂದು ಗಂಡು ಮಗುವನ್ನು ಹೆತ್ತಳು. ವಾಲ್ಮೀಕಿಯು ಅದಕ್ಕೆ ಲವನೆಂದು ಹೆಸರಿಟ್ಟನು. ಒಂದು ದಿನ ಅವಳು ಮಗುವನ್ನು ಎತ್ತಿಕೊಂಡು ಸ್ನಾನಕ್ಕೆ ಹೋಗಿರಲು ಅವನು ಬಂದು ಪರ್ಣಶಾಲೆ ಬರಿದಾಗಿರುವುದನ್ನು ಕಂಡು, ಸೀತೆಯು ಮಗುವನ್ನು ಬಿಟ್ಟೇ ನಿತ್ಯವೂ ಸ್ನಾನಕ್ಕೆ ಹೋಗುತ್ತಾಳೆ, ಇವತ್ತು ಅದೆಲ್ಲಿ ಹೋಯಿತು? ಯಾವುದೋ ಮೃಗವು ಎತ್ತಿಕೊಂಡು ಹೋಗಿರಬೇಕು. ಆದ್ದರಿಂದ ಇನ್ನೊಂದು ಮಗುವನ್ನು ಸೃಷ್ಟಿ ಮಾಡುತ್ತೇನೆ, ಇಲ್ಲದಿದ್ದರೆ ಅವಳು ಸ್ನಾನ ಮಾಡಿಕೊಂಡು ಬಂದು ಪ್ರಾಣ ಬಿಟ್ಟು ಬಿಡುತ್ತಾಳೆ ಎಂದು ದರ್ಭೆಯಿಂದ ಒಂದು ಪವಿತ್ರ ಕಟ್ಟಿ ಅದರಿಂದ ಅವನಂತೆಯೇ ಇದ್ದ ಒಬ್ಬ ಹುಡುಗನನ್ನು ಸೃಷ್ಟಿಸಿಟ್ಟನು. ಸೀತೆಯು ಬಂದು ಅದನ್ನು ನೋಡಿ, ನನ್ನ ಮಗು ನನ್ನ ಹತ್ತಿರವಿದೆ, ಇದು ಯಾವುದು ಎಂದು ಕೇಳಿದಳು. ಮುನಿಯು ನಡೆದ ಸಂಗತಿಯನ್ನು ತಿಳಿಸಿ, ಪೂಜ್ಯಳೇ, ಅದೃಷ್ಟದಿಂದ ನಿನ್ನ ಪಾಲಿಗೆ ಬಂದ ಈ ಎರಡನೆಯ ಮಗನನ್ನೂ ಕರೆದುಕೋ. ಕುಶದಲ್ಲಿ ಹುಟ್ಟಿ ಬಂದದ್ದರಿಂದ ಅವನಿಗೆ ಕುಶನೆಂದು ಹೆಸರಿಟ್ಟಿದ್ದೇನೆ ಎಂದನು. ಸೀತೆಯು ಅವರನ್ನು ಸಾಕಿ ಬೆಳೆಸಿದಳು. ಅವರು ಇನ್ನೂ ಹುಡುಗರಾಗಿದ್ದಾಗಲೇ ಎಲ್ಲ ವಿದ್ಯೆಗಳನ್ನೂ ಕಲಿತು ದಿವ್ಯಾಸ್ತ್ರಗಳನ್ನು ಪಡೆದರು. ಒಂದು ಸಾರಿ ಅವರು ಆಶ್ರಮದ ಜಿಂಕೆಯನ್ನು ಕೊಂದು ಅದರ ಮಾಂಸವನ್ನು ತಿಂದರು. ವಾಲ್ಮೀಕಿಯು ಅರ್ಚನೆಗೆ ಇಟ್ಟುಕೊಂಡಿದ್ದ ಲಿಂಗವನ್ನು ಆಟಕ್ಕೆ ಉಪಯೋಗಿಸಿದರು. ಮುನಿಯು ಅದರಿಂದ ವ್ಯಥೆಗೊಂಡು, ಈ ಲವನು ಕುಬೇರ ಸರಸ್ಸಿಗೆ ಹೋಗಿ ಸ್ವರ್ಣಕಮಲಗಳನ್ನೂ ಅವನ ಉದ್ಯಾನದಿಂದ ಮಂದಾರ ಪುಷ್ಪಗಳನ್ನೂ ತರಲಿ, ಅವುಗಳಿಂದ ಈ ಹುಡುಗರು ಈ ಲಿಂಗವನ್ನು ಪೂಜಿಸಿದರೆ ಅವರು ಮಾಡಿದ ಪಾಪ ಪರಿಹಾರವಾಗುತ್ತದೆ ಎಂದು ಪ್ರಾಯಶ್ಚಿತ್ತವನ್ನು ವಿಧಿಸಿದನು. ಸೀತೆಯೂ ಅದನ್ನು ಅನುಮೋದಿಸಿದಳು. ಲವನು ಇನ್ನೂ ಹುಡುಗನಾದರೂ ಕುಬೇರನ ಕೊಳಕ್ಕೂ ಉದ್ಯಾನಕ್ಕೂ ಹೋಗಿ ಅಲ್ಲಿದ್ದ ಯಕ್ಷರನ್ನು ಕೊಂದು ಆ ಹೂವುಗಳನ್ನು ತರುತ್ತಾ ದಾರಿಯಲ್ಲಿ ಬಳಲಿ ಒಂದು ಮರದ ಕೆಳಗೆ ವಿಶ್ರಾಂತಿಗಾಗಿ ಮಲಗಿದನು. ಈ ಮಧ್ಯೆ ರಾಮನು ಕೈಗೊಂಡಿದ್ದ ನರಮೇಧ ಯಜ್ಞಕ್ಕೆ ಒಬ್ಬ ಲಕ್ಷಣನಾದ ಪುರುಷನನ್ನು ಹುಡುಕುತ್ತಾ ಆ ಮಾರ್ಗವಾಗಿ ಬಂದ ಲಕ್ಷ್ಮಣನು ಅವನನ್ನು ಯುದ್ಧಕ್ಕೆ ಕರೆದು ಮೋಹನಾಸ್ತ್ರದಿಂದ ಮೂರ್ಛೆಗೊಳಿಸಿ ಅಯೋಧ್ಯೆಗೆ ತೆಗೆದುಕೊಂಡು ಹೋದನು. ಅವನು ಬರಲಿಲ್ಲವೆಂದು ಸೀತೆಯು ಚಿಂತೆಗೆ ಒಳಗಾಗಲು ಜ್ಞಾನಿಯಾದ ವಾಲ್ಮೀಕಿಯು ಕುಶನನ್ನು ಕರೆದು, ಲಕ್ಷ್ಮಣನು ಅವನನ್ನು ಕಟ್ಟಿ ಅಯೋಧ್ಯೆಗೆ ತೆಗೆದುಕೊಂಡು ಹೋಗಿದ್ದಾನೆ, ನೀನು ಹೋಗಿ ಈ ದಿವ್ಯಾಸ್ತ್ರಗಳಿಂದ ಅವನನ್ನು ಬಿಡಿಸು ಎಂದು ಅವನಿಗೆ ದಿವ್ಯಾಸ್ತ್ರಗಳನ್ನು ಕೊಟ್ಟನು. ಅದರಂತೆ ಅವನು ಅಯೋಧ್ಯೆಗೆ ಹೋಗಿ ಯಜ್ಞಭೂಮಿಯಲ್ಲಿ ಅಡ್ಡಿಮಾಡಿ ಲಕ್ಷ್ಮಣನನ್ನು ದಿವ್ಯಾಸ್ತ್ರಗಳಿಂದ ಯುದ್ಧದಲ್ಲಿ ಸೋಲಿಸಿದನು. ಆಗ ರಾಮನು ಬರಲು ಅವನೂ ಆ ದಿವ್ಯಾಸ್ತ್ರಗಳಿಗೆ ಸೋಲಬೇಕಾಯಿತು. ಆದ್ದರಿಂದ ಕುಶನನ್ನು, ನೀನು ಯಾರು, ನಿನ್ನ ಉದ್ದೇಶವೇನು ಎಂದು ಕೇಳಿದನು. ಅವನು, ನನ್ನ ಅಣ್ಣನನ್ನು ಲಕ್ಷ್ಮಣನು ಕಟ್ಟಿತಂದಿದ್ದಾನೆ, ಅವನನ್ನು ಬಿಡಿಸಿಕೊಳ್ಳುವುದಕ್ಕೆ ನಾನು ಬಂದಿದ್ದೇನೆ. ನಾನು ಕುಶ, ನಾವಿಬ್ಬರೂ ರಾಮನ ಮಕ್ಕಳೆಂದು ನಮ್ಮ ತಾಯಿ ಜಾನಕಿ ಹೇಳುತ್ತಾಳೆ ಎಂದು ತನ್ನ ವೃತ್ತಾಂತವನ್ನು ತಿಳಿಸಿದನು. ಆಗ ರಾಮನು ಕಣ್ಣೀರು ಹಾಕುತ್ತಾ ಲವನನ್ನು ಕರೆತಂದು ಅವರಿಬ್ಬರನ್ನೂ ಬಾಚಿ ತಬ್ಬಿಕೊಂಡು, ನಾನೇ ಆ ಪಾಪಿ ರಾಮ ಎಂದನು. ಊರಿನ ಜನಗಳು ಬಂದು ಸೇರಿ ವೀರರಾದ ಆ ಹುಡುಗರನ್ನು ನೋಡಿ ಸೀತೆಯನ್ನು ಹೊಗಳುತ್ತಿರಲು ರಾಮನು ಅವರನ್ನು ಕರೆದುಕೊಂಡನು ಮತ್ತು ವಾಲ್ಮೀಕಿಯ ಆಶ್ರಮದಿಂದ ಸೀತೆಯನ್ನು ಕರೆಸಿ ಮಕ್ಕಳಿಗೆ ಭಾರ ವಹಿಸಿಬಿಟ್ಟು ಅವಳೊಡನೆ ಸುಖವಾಗಿದ್ದನು.
ಹೀಗೆ ಧೀರರಾದವರು ಎಷ್ಟೋ ಕಾಲ ವಿರಹವನ್ನು ಸಹಿಸಿಕೊಂಡಿರುತ್ತಾರೆ. ನೀವು ಒಂದು ರಾತ್ರಿ ಸಹಿಸಿಕೊಳ್ಳಲಾರಿರಾ ಎಂದಳು. ಅನಂತರ ಅವಳು ಮಗಳನ್ನು ಕರೆದುಕೊಂಡು ಹೋದಳು. ನರವಾಹನದತ್ತನು ಕೌಶಾಂಬಿಗೆ ಬಂದನು. ಅಲ್ಲಿ ರಾತ್ರಿ ನಿದ್ರೆ ಬರದಿರಲು ಅವನಿಗೆ ಗೋಮುಖನು ಪೃಥ್ವೀರೂಪನ ಈ ಕಥೆಯನ್ನು ಹೇಳಿದನು. ಪೃಥ್ವೀರೂಪ ರಾಜನ ಕಥೆ. ದಕ್ಷಿಣಾಪಥದಲ್ಲಿ ಪ್ರತಿಷ್ಠಾನವೆಂಬ ನಗರವಿದೆ. ಅಲ್ಲಿ ತುಂಬ ರೂಪವಂತನಾದ ಪೃಥ್ವೀರೂಪನೆಂಬ ರಾಜನಿದ್ದನು. ಒಂದು ಸಾರಿ ಇಬ್ಬರು ಶ್ರಮಣರು ಅವನನ್ನು ನೋಡಿ, ದೇವ, ನಾವು ಭೂಮಂಡಲವನ್ನೆಲ್ಲ ಸುತ್ತಿದ್ದೇವೆ. ರೂಪಿನಲ್ಲಿ ನಿನಗೆ ಸಮನಾದ ಹೆಂಗಸನ್ನಾಗಲಿ ಗಂಡಸನ್ನಾಗಲಿ ಕಂಡಿಲ್ಲ. ಆದರೆ ಮುಕ್ತಿಪುರ ದ್ವೀಪದ ರೂಪಧರನಿಗೆ ರೂಪಲತೆ ಎಂಬ ಮಗಳಿದ್ದಾಳೆ. ಅವಳೊಬ್ಬಳು ಮಾತ್ರ ನಿನಗೆ ಅನುರೂಪಳು. ನೀವಿಬ್ಬರೂ ಸೇರಿದರೆ ಅದು ಪುಣ್ಯ ಎಂದರು. ಆಗ ರಾಜನು ಕುಮಾರಿ ದತ್ತನೆಂಬ ತನ್ನ ಚಿತ್ರಕಾರನನ್ನು ಕರೆದು, ನನ್ನ ಚಿತ್ರವನ್ನು ಬರೆದುಕೊಂಡು ಇವರೊಡನೆ ಮುಕ್ತಿಪುರಕ್ಕೆ ಹೋಗು. ಅಲ್ಲಿ ರೂಪಧರನಿಗೂ ಅವನ ಮಗಳಿಗೂ ಅದನ್ನು ಉಪಾಯದಿಂದ ತೋರಿಸು. ಅವನು ಅವಳನ್ನು ನನಗೆ ಕೊಡುವುದಕ್ಕೆ ಇಷ್ಟಪಡುತ್ತಾನೆಯೇ ತಿಳಿದುಕೊಂಡು ಅವಳ ಚಿತ್ರವನ್ನು ಬರೆದುಕೊಂಡು ಬಾ ಎಂದು ಅವರನ್ನು ಕಳುಹಿಸಿದನು. ಕುಮಾರಿ ದತ್ತನು ಅವರೊಡನೆ ಅಲ್ಲಿಗೆ ಹೋಗಿ, ನನಗೆ ಸಮಾನಾದ ಚಿತ್ರಕಾರನಾರೂ ಇಲ್ಲ ಎಂದು ರಾಜದ್ವಾರದಲ್ಲಿ ತನ್ನ ದಟ್ಟಿಯನ್ನು ಏರಿಸಿ ಕಟ್ಟಿದನು. ಅದನ್ನು ಕೇಳಿ ರಾಜನು ಅವನಿಗೆ ಹೇಳಿ ಕಳುಹಿಸಲು ಅವನು, ಮಹಾರಾಜ, ನಾನು ಭೂಮಿಯನ್ನೆಲ್ಲ ಸುತ್ತಿ ಬಂದಿದ್ದೇನೆ. ಆದ್ದರಿಂದ ದೇವಾಸುರ ಮನುಷ್ಯರಲ್ಲಿ ಯಾರ ಚಿತ್ರವನ್ನು ಬೇಕಾದರೂ ಬರೆಯಬಲ್ಲೆ ಎಂದನು. ಆಗ ರೂಪಲತೆಯನ್ನು ಕರೆದು, ಇವಳು ನನ್ನ ಮಗಳು, ಇವಳ ಚಿತ್ರವನ್ನು ಬರೆದು ತೋರಿಸು ನೋಡೋಣ ಎಂದನು. ಅದರಂತೆ ಅವನು ಬರೆದು ತೋರಿಸಲು ಅದನ್ನು ರಾಜನು ಒಪ್ಪಿಕೊಂಡು, ಅಯ್ಯ, ನೀನು ಭೂಮಿಯನ್ನೆಲ್ಲ ಸುತ್ತಿ ಬಂದಿರುವವನು, ಆದ್ದರಿಂದ ಹೇಳು, ರೂಪಿನಲ್ಲಿ ನನ್ನ ಮಗಳಿಗೆ ಸಮಾನವಾದ ಮತ್ತಾರಾದರೂ ಗಂಡಸಾಗಲಿ ಹೆಂಗಸಾಗಲಿ ಇದ್ದಾರೆಯೇ ಎಂದು ಕೇಳಿದನು. ಚಿತ್ರಕಾರನು, ಯಾರೂ ಇಲ್ಲ, ಆದರೆ ಪ್ರತಿಷ್ಠಾನ ರಾಜನಾದ ಪೃಥ್ವೀರೂಪನೊಬ್ಬನಿದ್ದಾನೆ. ಅವನ ರೂಪು ಇವಳ ರೂಪಿನ ಸಮಕ್ಕೆ ಬರುತ್ತದೆ. ಅವರಿಬ್ಬರೂ ಸೇರಿದರೆ ಚೆನ್ನಾಗಿರುತ್ತದೆ. ಅವನು ನವಯೌವನದಲ್ಲಿದ್ದರೂ ಅನುರೂಪಳಾದ ರಾಜಪುತ್ರಿ ದೊರೆಯದ್ದರಿಂದ ಮದುವೆಯಾಗದೇ ಇದ್ದಾನೆ. ಆತನು ತುಂಬ ಸುಂದರನಾಗಿದ್ದರಿಂದ ರೂಪಕೌತುಕದಿಂದ ಅವನ ಚಿತ್ರವನ್ನು ಬರೆದುಕೊಂಡಿದ್ದೇನೆ ಎಂದನು. ರಾಜನು, ಅದು ನಿನ್ನ ಹತ್ತಿರ ಇದೆಯೇ ಎಂದು ಕೇಳಲು ಚಿತ್ರಗಾರನು ಅದನ್ನು ತೆಗೆದು ತೋರಿಸಿದನು. ಅದನ್ನು ನೋಡಿ ತಂದೆಯೂ ಮಗಳೂ ಬೆರಗಾಗಿ ಹೋದರು. ರಾಜನು ತನ್ನ ಮಗಳನ್ನು ಪೃಥ್ವೀರೂಪನಿಗೆ ಕೊಡಲು ಒಪ್ಪಿ ಚಿತ್ರಕಾರನೊಡನೆ ತನ್ನ ದೂತನೊಬ್ಬನನ್ನು ಕಳುಹಿಸಿಕೊಟ್ಟನು. ಪೃಥ್ವೀರೂಪನು ತನ್ನ ಪರಿವಾರದೊಡನೆ ಆ ದ್ವೀಪಕ್ಕೆ ಹೊರಟನು. ಆದರೆ ದಾರಿಯಲ್ಲಿ ಭಿಲ್ಲರೊಡನೆ ಹೋರಾಡಬೇಕಾಯಿತು. ವಿಶ್ರಾಂತಿಗಾಗಿ ಒಂದು ದಿನ ನಿಲ್ಲಬೇಕಾಯಿತು. ಸಮುದ್ರ ತೀರವನ್ನು ಸೇರಿ ಅಲ್ಲಿ ಪತ್ರಪುರವೆಂಬ ಊರಿನಲ್ಲಿ ಒಂದು ದಿನ ನಿಲ್ಲಬೇಕಾಯಿತು. ಹೀಗೆ ಮುಕ್ತಿಪುರವನ್ನು ತಲುಪಬೇಕಾದರೆ ಎಂಟು ದಿನವಾಯಿತು. ಅಲ್ಲಿ ರೂಪವತಿಯನ್ನು ವೈಭವದಿಂದ ಮದುವೆ ಮಾಡಿಕೊಂಡು ಪ್ರತಿಷ್ಠಾನ ನಗರಕ್ಕೆ ಕರೆದುಕೊಂಡು ಬಂದನು. ಚಿತ್ರಗಾರನಿಗೂ ಶ್ರಮಣರಿಗೂ ತಕ್ಕ ರೀತಿಯಲ್ಲಿ ಸನ್ಮಾನ ಮಾಡಿದನು. ಹೀಗೆ ಧೀರರು ಎಷ್ಟೆಷ್ಟೋ ದಿವಸ ವಿರಹವನ್ನು ತಡೆದುಕೊಂಡಿರುತ್ತಾರೆ. ನೀನು ಒಂದು ರಾತ್ರಿಯನ್ನು ಕಳೆಯಲಾರೆಯಾ ಎಂದನು. ಇದೇ ರೀತಿಯಲ್ಲಿ ಮಿಕ್ಕ ಪರಿಜನರೊಡನೆ ಮಾತನಾಡುತ್ತಾ ನರವಾಹನದತ್ತನು ಅಂದಿನ ರಾತ್ರಿಯನ್ನು ಕಳೆದನು. ಬೆಳಗ್ಗೆ ಎದ್ದು ಅವನು ಪ್ರಾತರ್ವಿಧಿಗಳನ್ನು ತೀರಿಸಿಕೊಳ್ಳುತ್ತಿದ್ದ ಹಾಗೆಯೇ ಕಾಂಚನ ಪ್ರಭೆಯು ಅಲಂಕಾರಶೀಲನನ್ನೂ ಧರ್ಮಶೀಲನನ್ನೂ ಅಲಂಕಾರವತಿಯನ್ನೂ ಕರೆದುಕೊಂಡು ಅಂತರಿಕ್ಷದಿಂದ ಬಂದು ಇಳಿದಳು. ಸಾವಿರಾರು ವಿದ್ಯಾಧರರು ಬಂಗಾರವನ್ನೂ ರತ್ನವನ್ನೂ ಹೊತ್ತುಕೊಂಡು ಬಂದರು. ವತ್ಸರಾಜನು ಮಂತ್ರಿಗಳೊಡನೆಯೂ ಹೆಂಡಿರೊಡನೆಯೂ ಅವರನ್ನು ಎದುರುಗೊಂಡು ಆದರ ಮಾಡಿದನು. ವಿದ್ಯಾಧರ ರಾಜನು ತನ್ನ ವಿದ್ಯಾಬಲದಿಂದ ಕೈಗೆ ನೀರು ತಂದುಕೊಂಡು ಅದನ್ನು ಅಂಗಳದಲ್ಲಿ ಚಿಮುಕಿಸಲು ಅಲ್ಲಿ ಚಿನ್ನದ ಹಸೆ ಜಗುಲಿಯೂ ಅದರ ಮೇಲೆ ದಿವ್ಯವಾದ ಹಾಸುಬಟ್ಟೆಯೂ ಉಂಟಾದವು. ರತ್ನ ಖಚಿತವಾದ ಕಲ್ಯಾಣ ಮಂಟಪವಾಯಿತು. ಅಲಂಕಾರಶೀಲನು ತನ್ನ ಮಗಳನ್ನು ವಿಧ್ಯುಕ್ತವಾಗಿ ಮದುವೆ ಮಾಡಿಕೊಟ್ಟು ಹೆಂಡತಿಯೊಡನೆಯೂ ಮಗನೊಡನೆಯೂ ಊರಿಗೆ ಹಿಂದಿರುಗಿದನು. ತರಂಗ ಎರಡು. ಸ್ವಲ್ಪ ಕಾಲ ಬಿಟ್ಟುಕೊಂಡು ಕಾಂಚನ ಪ್ರಭೆಯು ಬಂದು ಅಳಿಯನನ್ನೂ ಮಗಳನ್ನೂ ತಮ್ಮೂರಿಗೆ ಕರೆದುಕೊಂಡು ಹೋದಳು. ಅವನು ಸುಂದರಪುರದಲ್ಲಿ ಒಂದು ತಿಂಗಳಿದ್ದು ಹೆಂಡತಿಯೊಡನೆ ಅಲ್ಲಿಯ ಶಿವದೇವಸ್ಥಾನ, ಉದ್ಯಾನ, ಸರಸ್ಸು ಮುಂತಾದವುಗಳನ್ನು ನೋಡಿಕೊಂಡು ಹಿಂತಿರುಗಿದನು. ಕಾಂಚನ ಪ್ರಭೆಯು ಅವರ ಜೊತೆಯಲ್ಲಿ ಬಂದು ಕಳುಹಿಸಿಕೊಟ್ಟು ವಾಸವದತ್ತೆಯೂ ವತ್ಸರಾಜನೂ ಇರುವಾಗ ತನ್ನ ಮಗಳನ್ನು ಕುರಿತು, ಅಮ್ಮ, ಮಾತ್ಸರ್ಯ ಕೋಪಾದಿಗಳಿಂದ ಎಂದಿಗೂ ಗಂಡನನ್ನು ನೋಯಿಸಬೇಡ. ಅದರಿಂದಾಗುವ ವಿರಹವನ್ನು ಸಹಿಸುವುದು ಕಷ್ಟ. ನಾನು ಮಾತ್ಸರ್ಯದಿಂದ ಪತಿಯನ್ನು ನೋಯಿಸಿದೆ. ಅವನು ತಪೋವನಕ್ಕೆ ಹೋದದ್ದರಿಂದ ಈಗ ಪಶ್ಚಾತ್ತಾಪ ಪಡುತ್ತಿದ್ದೇನೆ ಎಂದು ಹೇಳಿ ಹೋದಳು. ಒಂದು ದಿನ ಒಬ್ಬ ಹೆಂಗಸು ಇದ್ದಕ್ಕಿದ್ದ ಹಾಗೆಯೇ ಅರಮನೆಯೊಳಕ್ಕೆ ಬಂದು ಅಲಂಕಾರವತಿಯ ಮರೆಹೊಕ್ಕು ತುಂಬ ಭೀತಳಾಗಿ, ದೇವಿ, ನನ್ನನ್ನು ಕಾಪಾಡು ಕಾಪಾಡು, ಒಬ್ಬ ಬ್ರಾಹ್ಮಣನು ನನ್ನನ್ನು ಕೊಲ್ಲಬೇಕೆಂದು ಬಂದು ಬಾಗಿಲಲ್ಲಿ ನಿಂತಿದ್ದಾನೆ ಎಂದು ಮೊರೆಯಿಟ್ಟಳು. ಅವಳಿಗೆ ಅಭಯವನ್ನು ಕೊಟ್ಟು ಆ ಬ್ರಾಹ್ಮಣನು ಏಕೆ ಕೊಲ್ಲಲು ಬಂದಿದ್ದನೆಂದು ಕೇಳಿದಾಗ ಅವಳು ಹೀಗೆಂದು ಹೇಳಿದಳು. ಅಶೋಕಮಾಲೆಯ ಕಥೆ. ನನ್ನ ಹೆಸರು ಅಶೋಕಮಾಲೆ. ನಾನು ಈ ಊರಿನ ಬಲಸೇನನೆಂಬ ಕ್ಷತ್ರಿಯನ ಮಗಳು. ಹಠಶರ್ಮನೆಂಬ ಹಣವಂತನಾದ ಬ್ರಾಹ್ಮಣನು ನನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಅಪೇಕ್ಷಿಸಲು ನಾನು, ಇವನು ಚೆನ್ನಾಗಿಲ್ಲ, ಇವನ ಮುಖ ನೋಡಿದರೆ ಹೆದರಿಕೆಯಾಗುತ್ತದೆ, ಇವನಿಗೆ ಮದುವೆ ಮಾಡಿಕೊಟ್ಟರೆ ನಾನು ಖಂಡಿತ ಇವನ ಜೊತೆ ಇರುವುದಿಲ್ಲ ಎಂದು ನನ್ನ ತಂದೆಗೆ ತಿಳಿಸಿದೆ. ಅದನ್ನು ಕೇಳಿಯೂ ಆ ಬ್ರಾಹ್ಮಣನು ನಮ್ಮ ಮನೆಯಲ್ಲಿ ಅನ್ನ ನೀರು ಬಿಟ್ಟು ಕುಳಿತ. ಆಗ ನಮ್ಮ ತಂದೆ ತನ್ನ ಪ್ರಾಣಕ್ಕೆ ಎಲ್ಲಿ ಬಂದೀತೋ ಎಂದು ನನ್ನನ್ನು ಕೊಟ್ಟುಬಿಟ್ಟ. ಹೀಗೆ ಇಷ್ಟವಿಲ್ಲದ ನನ್ನನ್ನು ಆ ಬ್ರಾಹ್ಮಣನು ಮದುವೆ ಮಾಡಿಕೊಂಡು ಕರೆದುಕೊಂಡು ಹೋದ. ನಾನು ಅವನನ್ನು ಬಿಟ್ಟು ಕ್ಷತ್ರಿಯ ಕುಮಾರನ ಹಿಂದೆ ಹೋದೆ. ಅವನನ್ನು ಹಠಶರ್ಮನು ತನ್ನ ಐಶ್ವರ್ಯ ಬಲದಿಂದ ಗೋಳಾಡಿಸಲಾಗಿ ನಾನು ಅವನನ್ನು ಬಿಟ್ಟು ಒಬ್ಬ ಐಶ್ವರ್ಯವಂತನಾದ ಕ್ಷತ್ರಿಯ ಕುಮಾರನನ್ನು ಹಿಡಿದೆ. ಹಠಶರ್ಮನು ಒಂದು ರಾತ್ರಿ ಅವನ ಮನೆಗೆ ಬೆಂಕಿ ಇಟ್ಟನು. ಆದ್ದರಿಂದ ಅವನು ನನ್ನನ್ನು ಬಿಟ್ಟು ಬಿಡಲು ನಾನು ಮೂರನೆಯ ಸಾರಿ ಇನ್ನೊಬ್ಬ ಕ್ಷತ್ರಿಯ ಕುಮಾರನನ್ನು ಹಿಡಿದೆ. ಬ್ರಾಹ್ಮಣನು ಅವನ ಮನೆಗೂ ಬೆಂಕಿ ಇಟ್ಟು ಹೊತ್ತಿಸಿದ. ಆ ಸ್ಥಳವನ್ನೂ ಬಿಡಬೇಕಾಯಿತು. ಹೀಗೆ ನನ್ನನ್ನು ಅವನು ಸ್ಥಳದಿಂದ ಸ್ಥಳಕ್ಕೆ ಬೆನ್ನಟ್ಟಿ ಬರಲು ನಾನು ಈಗ ನಿಮ್ಮ ಆಶ್ರಿತನಾದ ವೀರಶರ್ಮನನ್ನು ಮೊರೆಹೊಕ್ಕೆ. ಇವತ್ತು ನಾನು ಹೊರಕ್ಕೆ ಬಂದದ್ದನ್ನು ಅವನು ಅಕಸ್ಮಾತ್ ನೋಡಿ ಚೂರಿ ಹಿಡಿದು ನನ್ನನ್ನು ಕೊಂದು ಬಿಡುವ ಉದ್ದೇಶದಿಂದ ಅಟ್ಟಿಸಿಕೊಂಡು ಬಂದ. ಆಗ ನಾನು ಅರಮನೆಯ ಹತ್ತಿರಕ್ಕೆ ಓಡಿ ಬಂದೆ. ಪ್ರತಿಹಾರಿಯು ಕರುಣದಿಂದ ಬಾಗಿಲು ತೆಗೆದು ನನ್ನನ್ನು ಒಳಕ್ಕೆ ಬಿಟ್ಟಳು. ಅವನು ಹೊರಗೇ ನಿಂತಿದ್ದಾನೆಂದು ತೋರುತ್ತದೆ ಎಂದಳು. ನರವಾಹನದತ್ತನು ಅವನನ್ನು ಕರೆಸಿಕೊಂಡು, ಯಾಕಯ್ಯ ಬ್ರಾಹ್ಮಣ, ಈ ಹೆಂಗಸನ್ನು ಕೊಲ್ಲುತ್ತೀಯೇ, ಅವರಿವರ ಮನೆಗೆ ಬೆಂಕಿ ಹಾಕಿ ಸುಡುತ್ತಿದ್ದೀಯೇ ಎಂದು ಕೇಳಲು ಅವನು, ಇವಳು ನಾನು ಮದುವೆ ಮಾಡಿಕೊಂಡ ಹೆಂಡತಿ, ಇವಳು ನನ್ನನ್ನು ಬಿಟ್ಟು ಹೋದರೆ ನಾನು ಹೇಗೆ ಅದನ್ನು ಸಹಿಸಿಕೊಂಡಿರುವುದಕ್ಕಾಗುತ್ತದೆ ಎಂದು ಕೇಳಿದನು. ಅದನ್ನು ಕೇಳಿ ಅಶೋಕಮಾಲೆಯು ವ್ಯಾಕುಲಳಾಗಿ, ಎಲೈ ಲೋಕಪಾಲರುಗಳಿರಾ, ಇಷ್ಟವಿಲ್ಲದ ನನ್ನನ್ನು ಇವನು ಹಠದಿಂದ ಮದುವೆ ಮಾಡಿಕೊಂಡು ಹೋದಾಗ ನಾನು ನಿಮ್ಮ ಸಾಕ್ಷಿಯಾಗಿ ಇವನ ಮನೆಯಲ್ಲಿ ಇರುವುದಿಲ್ಲವೆಂದು ಹೇಳಲಿಲ್ಲವೇ ಎಂದು ಕೇಳಿದಳು. ಆಗ ಈ ಅಶೋಕಮಾಲೆಯು ಹೇಳುವುದು ನಿಜ, ಇವಳು ಮನುಷ್ಯಳಲ್ಲ. ಅಶೋಕಕರನೆಂಬ ವಿದ್ಯಾಧರ ರಾಜನಿದ್ದಾನೆ. ಅವನಿಗೆ ಗಂಡು ಮಕ್ಕಳಿಲ್ಲದೆ ಅಶೋಕಮಾಲೆ ಎಂಬ ಒಬ್ಬಳೇ ಹೆಣ್ಣು ಮಗಳಾದಳು. ಅವಳು ಯೌವನವತಿಯಾದ ತಾನು ಅತ್ಯಂತ ರೂಪವಂತೆ ಎಂಬ ಅಭಿಮಾನದಿಂದ ಯಾವ ಯಾವ ವರನನ್ನು ತೋರಿಸಿದರೂ ಒಲ್ಲದೆ ಹೋದಳು. ಆದ್ದರಿಂದ ತಂದೆಗೆ ಸಿಟ್ಟು ಬಂದು, ನೀನು ಮನುಷ್ಯ ಜನ್ಮವೆತ್ತು ಹೋಗು, ನಿನ್ನನ್ನು ಒಬ್ಬ ಕುರೂಪಿಯಾದ ಬ್ರಾಹ್ಮಣ ಹಠದಿಂದ ಮದುವೆಯಾಗುತ್ತಾನೆ. ನೀನು ಅವನನ್ನು ಭಯದಿಂದ ಬಿಟ್ಟು ಒಬ್ಬರಾದ ಮೇಲೆ ಒಬ್ಬರಂತೆ ಮೂರು ಗಂಡರನ್ನು ಮದುವೆ ಮಾಡಿಕೊಳ್ಳುತ್ತೀಯೆ. ಅವನು ಅಟ್ಟಿಸಿಕೊಂಡು ಬರಲು ಅರಮನೆಗೆ ಹೋಗಿ ಶಾಪದಿಂದ ಬಿಡುಗಡೆ ಹೊಂದುತ್ತೀಯೆ ಎಂದು ಶಪಿಸಿದನು. ಹೀಗೆ ಆ ಅಶೋಕಮಾಲೆಯು ಹಿಂದೆ ವಿದ್ಯಾಧರಿಯಾಗಿದ್ದಳು. ಈಗ ಶಾಪ ವಿಮೋಚನೆಯಾಗಿ ಅಭಿರುಚಿತನೆಂಬ ವಿದ್ಯಾಧರ ರಾಜನನ್ನು ಮದುವೆ ಮಾಡಿಕೊಂಡು ಅವನೊಡನೆ ಸುಖವಾಗಿರುತ್ತಾಳೆ ಎಂದು ಅಶರೀರವಾಣಿಯಾಯಿತು. ಅದನ್ನು ಕೇಳಿ ಅವಳು ಅಲ್ಲಿಯೇ ಸತ್ತು ಬಿದ್ದಳು. ಹಠಶರ್ಮನು ದುಃಖ, ಕೋಪ, ಅನುರಾಗ ಇವುಗಳಿಂದ ಅಳುವುದಕ್ಕೆ ಮೊದಲು ಮಾಡಿ ಇದ್ದಕ್ಕಿದ್ದ ಹಾಗೆ ಸಂತೋಷವನ್ನು ಸೂಚಿಸಿದನು. ಅದೇಕೆಂದು ಎಲ್ಲರೂ ಕೇಳಲು ಅವನು, ನನಗೆ ಪೂರ್ವಜನ್ಮದ ನೆನಪಾಯಿತು, ಅದನ್ನು ಹೇಳುತ್ತೇನೆ ಕೇಳಿ ಎಂದು ಹೀಗೆಂದು ಹೇಳಿದನು. ಹಿಮಾಲಯದಲ್ಲಿ ಮದನಪುರವೆಂಬ ಊರು ಇದೆ. ಅಲ್ಲಿ ಪ್ರಲಂಬಭುಜನೆಂಬ ವಿದ್ಯಾಧರ ರಾಜನಿದ್ದಾನೆ. ಅವನಿಗೆ ಸ್ಥೂಲಭುಜನೆಂಬ ಮಗನಾದನು. ಅವನು ವಯಸ್ಸಿಗೆ ಬರಲು ಸುರಭಿವತ್ಸನೆಂಬ ವಿದ್ಯಾಧರಾಧಿಪತಿಯು ಅವನಿಗೆ ತನ್ನ ಮಗಳನ್ನು ಕೊಡುತ್ತೇನೆಂದು ಬಂದನು. ಆದರೆ ಸ್ಥೂಲಭುಜನು ಅವಳ ರೂಪು ಮಧ್ಯಮ ದರ್ಜೆಯದೆಂದೂ ಆದ್ದರಿಂದ ಅವಳನ್ನು ಮದುವೆಯಾಗುವುದಿಲ್ಲವೆಂದೂ ಹೇಳಿದನು. ತಂದೆಯು ಎಷ್ಟು ಹೇಳಿದರೂ ಕೇಳಲಿಲ್ಲ. ಆದ್ದರಿಂದ ಅವನು, ಹೀಗೆ ರೂಪಿನ ಅಹಂಕಾರವಿರುವುದರಿಂದ ನೀನು ಮನುಷ್ಯ ಜನ್ಮದಲ್ಲಿ ವಿಕಾರ ಮುಖದಿಂದ ಹುಟ್ಟುತ್ತೀಯೆ, ಅಶೋಕಮಾಲೆಗೆ ಶಾಪ ವಿಮೋಚನೆಯಾದಾಗ ನಿನಗೂ ಆಗುತ್ತದೆ ಎಂದು ಶಪಿಸಿದನು. ಆ ಸ್ಥೂಲಭುಜನೇ ನಾನು ಎಂದು ನರವಾಹನದತ್ತನಿಗೆ ನಮಸ್ಕರಿಸಿ ಅಂತರಿಕ್ಷಕ್ಕೆ ಹಾರಿಹೋದನು. ಎಲ್ಲರೂ ವಿಸ್ಮಿತರಾಗಿರಲು ಗೋಮುಖನು ಈ ಪ್ರಸಂಗಕ್ಕೆ ತಕ್ಕಂತೆ ಇದ್ದ ಈ ಕಥೆಯನ್ನು ಹೇಳಿದನು.
ಅದು ಯಾವ ಕಥೆ ಎಂದು ಮುಂದಿನ ವಾರ ಕೇಳೋಣ.